ಹಾಯ್, ಹಲೋ, ನಮಸ್ಕಾರ ಪ್ರಿಯ ಗೆಳೆಯರೇ. ಈ ಒಂದು ವಿಡಿಯೋದಲ್ಲಿ LNT ಮತ್ತು ಡೆಬ್ಬಿ, ನಾಲ್ಕು ಗಾಲಿಯ ಡೆಬ್ಬಿ ಮಾರಾಟಕ್ಕೆ ಸಿದ್ಧವಾಗಿ ಸ್ನೇಹಿತರೆ. LNT ಮತ್ತು ನಾಲ್ಕು ಗಾಲಿಯ ಡೆಬ್ಬಿ ಮಾರಾಟಕ್ಕೆ ಸಿದ್ಧವಾಗಿ ಸ್ನೇಹಿತರೆ. ಇದೊಂದು ಫುಲ್ ಕಂಡೀಷನ್ ಇದೆ ಸ್ನೇಹಿತರೆ, ಎರಡು ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ಕೋತ ಹೋಗೋಣ ಸ್ನೇಹಿತರೆ. ಇದೊಂದು ಮಾಹಿತಿ ಬೇಕಾದರೆ ಸ್ನೇಹಿತರೆ, ಇದೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಈ ಒಂದು ಚಾನಲಲ್ಲಿ ದಿನಾಲೂ ಸೆಕೆಂಡ್ ಹ್ಯಾಂಡ್ ವಾಹನ, ಟ್ರ್ಯಾಕ್ಟರ್, ಡೆಬ್ಬಿ ಮಾರಾಟಕ್ಕಿದ್ರೆ, ಬೈಕ್ ಕೂಡ ಮಾರಾಟಕ್ಕಿದ್ರೆ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ದಿನಾಲೂ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಹತ್ತಿರ ಯಾವುದೇ ಒಂದು ಮಾರಾಟಕ್ಕೆ ಇದ್ದರೆ, ಯಾವುದೇ ಒಂದು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಾಪ್ ನಂಬರಿಗೆ ಕಳಿಸಿಕೊಡಿ ಸ್ನೇಹಿತರೆ. ಅದರ ಡೀಟೇಲ್ಸು ಮತ್ತು ಫೋಟೋ ಕಳಿಸಿಕೊಟ್ಟರೆ ನಾವು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಕೊಡ್ತೀವಿ ಸ್ನೇಹಿತರೆ. ನಮ್ಮ ವಾಟ್ಸಾಪ್ ನಂಬರ್ 7892755404. ಈ ಒಂದು LNT ಮತ್ತು ಡೆಬ್ಬಿಯ ಮಾರಾಟದ ಮಾಹಿತಿ ನೋಡ್ಕೋತ ಹೋಗೋಣ ಸ್ನೇಹಿತರೆ.
Sir, LNT tractor ಮಾಡಲ್ ಎಷ್ಟೈತ್ರಿ ಸರ್ ಅದ?
2006.
2006 ಏನ್ರಿ ಸರ್?
ಹಾಂ.
ಡೆಬಿದ್ರಿ ಸರ್?
ಒಂದು 2006 ಐತಿನ, ಒಂದು 2007 ಐತೆ.
2007 ಏನ್ರಿ ಅದ?
ಹಾಂ.
ಇದು ಇದ್ರದ್ದು ಕಾಗದಪತ್ರ ಎಲ್ಲ ಕ್ಲಿಯರ್ ಇದಾವಲ್ರಿ?
ಹಾಂ, ಕ್ಲಿಯರ್ ಅದಾವ.
ಟ್ರ್ಯಾಕ್ಟರ್ದು ರೀ, ಡೆಬಿದ್ರಿ?
ಹಾಂ, ಡೆಬಿದ ಟ್ರ್ಯಾಕ್ಟರ್ದು ಎಲ್ಲ ಕ್ಲಿಯರ್ ಅದಾವ.
ಅಂತ ಇನ್ಶೂರೆನ್ಸ್ ರೀ ಸರ್ ಟ್ರ್ಯಾಕ್ಟರ್ದು ರೀ?
ಹಾಂ, ಎಲ್ಲ ಐತೆ, ಎಲ್ಲ ತುಂಬಿ ಕೊಡ್ತೀನಿ ನಾನು.
ಎಲ್ಲ ತುಂಬ ಕೊಡ್ತಾರೇನ್ರಿ ಸರ್?
ಹಾಂ, ಎಲ್ಲ ತುಂಬಿ TP case ನಿಮ್ಮ ಹೆಸ್ರಲ್ಲಿ ಆಗೂ ಮಾಡ್ಕೊಡ್ತೀನಿ. ನಿಮ್ಮ ಹೆಸ್ರು ನೀವು ಮಾಡ್ಕೋಬೇಕು.
ಇದ್ರಿ ಟೈರ್ ಕಂಡೀಷನ್ ರೀ ಸರ್?
ಟೈರ್ ಕಂಡೀಷನ್ ಅದಾವ ಫುಲ್.
ಫುಲ್ ಅವರಿ ಸರ್?
ಹಾಂ, ಅರ್ಧಕ್ಕೆ ಅದಾವ.
ಸರ್, ಇದನ್ರಿ ಲೊಕೇಶನ್ ಎಲ್ಲಿ ಬತ್ರಿ ಇದು ಟ್ರ್ಯಾಕ್ಟರ್ ಡಿಬಿದ?
ಏನು ತಾಲೂಕು ರಾಮದುರ್ಗ ಬರ್ತೈತಿ, ಜಿಲ್ಲೆ ಬೆಳಗಾವಿ, ತೋರ್ಮಟ್ಟಿ.
ಹಾಂ ರೀ ಅಂತ ಸರ್. ಇದು ರೇಟ್ ಎಷ್ಟು ಹೇಳ್ತೀರಿ ಸರ್ ಎರಡಕ್ಕೂ?
10.5 ಆಯ್ತು ನಾನು, 10.5 ರೂಪಾಯಿ.
10.5 ಹೇಳ್ತಾರೆ?
ಹಲೋ?
ಆಯ್ತು, 10.5 ಹೇಳ್ತಾರೇನು ಸರ್?
ಹಾಂ.
ಆಯ್ತು ಆಯ್ತು ಸರ್, ಓಕೆ.
ಆಯ್ತು.